ನಮಸ್ಕಾರ ಎಲ್ರಿಗೂ. ನಾನು ರೀಸೆಂಟ್ ಆಗಿ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ. ಉತ್ತರ ಕಾಶಿಯ ಅಲ್ಲಿನ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿನ ಅವ್ಯವಸ್ಥೆಯ ಬಗ್ಗೆ ಒಬ್ಬರ ಪತ್ರಕರ್ತ ರಾಜೀವ್ ಪ್ರತಾಪ್ ಅವರು ಮಾತನಾಡಿದರು. ಆ ವಿಡಿಯೋ ಬಳಿಕ ಕೆಲವೇ ದಿನಗಳಲ್ಲಿ ಅವರ ಮರ್ಡರ್ ಆಗುತ್ತೆ. ಸೊ ಇದೇ ಒಂದು ಸೇಮ್ ಇನ್ಸಿಡೆಂಟ್ ಆಗ್ತಾ ಇದೆ ನಮ್ಮ ಬಸವ ಕಲ್ಯಾಣದಲ್ಲಿ. ಒಬ್ರು ಸಾಮಾಜಿಕ ಕಾರ್ಯಕರ್ತರು, ಕೆ ಆರ್ ಎಸ್ ಪಕ್ಷದ ಮುಖಂಡರು, ಒಂದು ನಮ್ಮ ಹುಲ್ಸೂರು ತಾಲೂಕಿನ ಅಲ್ಲಿನ ಧನ್ನೂರ್ ಗ್ರಾಮದ ಹಾಸ್ಪಿಟಲ್ಗೆ ಅವರು ಪೇಷಂಟ್ ಆಗಿ ಹೋಗಿರ್ತಾರೆ. ಅವ್ರಿಗೆ ಏನೋ ಸ್ಕಿನ್ ಪ್ರಾಬ್ಲಮ್ ಇತ್ತಂತೆ, ಅವರು ಪೇಷಂಟ್ ಆಗಿ ಹಾಸ್ಪಿಟಲ್ಗೆ ಹೋಗಿದ್ರು. ಅವ್ರು ಹೇಳಿರೋ ಮಾಹಿತಿ ಪ್ರಕಾರ ಮೂರು ಮೂವತ್ತು ಗಂಟೆಗೆ ಒಂದಿನ ಹೋಗಿದ್ರು. ಅವತ್ತಿನ ದಿನ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಯಾರೂ ಇರಲಿಲ್ಲ. ಮತ್ತೆ ಸಿಕ್ಸ್ಟೀನ್ ಥರ್ಟೀನ್ ಡೇಟ್ಗೆ ಅವರು ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್ ಹೋಗಿದ್ರು. ಅವತ್ತಿನ ದಿನ ಅಲ್ಲೂ ಯಾರೂ ಹಾಸ್ಪಿಟಲ್ ಅಲ್ಲಿ ಇರಲಿಲ್ಲ. ನೆಕ್ಸ್ಟ್ ಸಿಕ್ಸ್ಟೀನ್ ಡೇಟ್ಗೆ ಅವರು ಹತ್ತುವರೆಗೆ ಹೋಗಿದ್ರು. ಅವತ್ತು ಯಾರೂ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ಸ್ ಇರಲಿಲ್ಲ. ಹೀಗಾಗಿ ಅವರು ಡೈರೆಕ್ಟ್ ನಮ್ಮ ಡಿ ಎಚ್ ಓಗೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿರ್ತಾರೆ. ಆ ಕಂಪ್ಲೇಂಟ್ ವಿಷಯದ ಬಗ್ಗೆ ಅಲ್ಲೊಬ್ಬರು ಡಾಕ್ಟರ್ ಅಶ್ವಿನಿ ಅಂತ ಅವರ ತಾಯಿಗೆ ಗೊತ್ತಾಗುತ್ತೆ. ಅವರ ತಾಯಿ ಡೈರೆಕ್ಟ್ ಅವರು ಸಾಮಾಜಿಕ ಕಾರ್ಯಕರ್ತರಾದ ಸಂಗಮೇಶ್ ಬಿರಾದರ್ ಅವರಿಗೆ ನೇರವಾಗಿ ಆ ಡಾಕ್ಟರ್ ಅವರ ತಾಯಿ ಅಶ್ವಿನಿ ತಾಯಿ ಕಾಲ್ ಮಾಡಿ ಅವರಿಗೆ ಬೆದರಿಕೆ ಹಾಕ್ತಾರೆ. ನೀವು ಈ ರೀತಿ ಹೋಗಿ ಅವರ ವಿರುದ್ಧ ಕಂಪ್ಲೇಂಟ್ ಮಾಡಿದರೆ ನಾವು ಡೈರೆಕ್ಟ್ ವಿಜಯ್ ಸಿಂಗ್ ಅವರಿಗೆ ಕಾಲ್ ಮಾಡಿ ನಿಮ್ಮನ್ನ ಹೆದರ್ಸ್ತೀವಿ, ನಿಮ್ಮನ್ನ ಹೊಡಿಯೋಕೆ ಹೇಳ್ತೀವಿ, ಆ ರೀತಿ ಧಮಕಾಯಿಸ್ತಾರೆ. ಯಾವ ರೀತಿ ಅವರು ಹೆದರಿಕೆ ಆಗ್ತಿದ್ದಾರೆ ಅಂದ್ರೆ ನಾನು ಕಂಪ್ಲೀಟ್ ಅದರ ರೆಕಾರ್ಡಿಂಗ್ ಹಾಕಿದ್ದೀನಿ, ಹೋಗಿ ಒಂದ್ಸಲ ನೋಡ್ಕೊಂಡ್ ಬನ್ನಿ.
ನಂಬರ್ ರೀ.
ಹಾಂ, ಹೇಳ್ರಿ.
ನೀವು ಅಲ್ಲಿ ಹಾಸ್ಪಿಟಲ್ಗೆ ಹೋಗಿ ನಮ್ಮ ಹುಡ್ಗಿಗೆ ಯಾಕೆ ಅಂದು ಇದು ಮಾಡತ್ತೀರಿ ನೀವು?
ತಾವು ಯಾರು ಮಾತಾಡ್ತಾ ಇರೋದು ಮೇಡಮ್?
ನಾವು ಅವ್ರ ಮಮ್ಮಿ ಇದ್ದೀನಿ, ಗಂಗೂರ ಮೇಡಮ್.
ಹಾಂ, ಏನಾಗ್ಯದ? ಹಾಂ, ಏನಾಗ್ಯದ ರೀ?
ನೀವು ಹೋಗಲ್ಲಿ ಯಾಕೆ ಅಂದು ಗುರ್ದಳಿ ಮಾಡತ್ತೀರಿ?
ಏನು ಗುರ್ದಳಿ ಮಾಡೀನಿ ರೀ? ನಿಮ್ಮ ಮೇಡಮ್ ಮಗಳು ಇದ್ದಳು ರೀ ನಾ ಗುರ್ದಳಿ ಮಾಡಿದಾಗ.
ಯಾವಾಗ?
ನಾ ಗುರ್ದಳಿ ಮಾಡತ್ತಿ ಅಂತ ಹೇಳತ್ತಾರ, ನಿಮ್ಗೆ ಯಾರು ಹೇಳ್ಯಾರ ನಾ ಗುರ್ದಳಿ ಮಾಡಿದ ಅಂತ ರೀ?
ಯಾರು ಮಾಡ್ಲತ್ತಾರ ಅಂತ ಬಂದು ನೀವೇ ಮಾಡತ್ತೀರಿ ಅಂತ ಅಂಬೋದು ಗೊತ್ತದ ನಮಗೆ.
ಅದೇ ನಾನೇ ಮಾಡ್ಲತ್ತಿದಂತ ನಿಮ್ಗೆ ಗುರ್ದಳಿ ಮಾಡೋದು ಯಾರು ಹೇಳಿದಾರ ಅಂತ ಕೇಳತ್ತೀನಿ ನಾನು ಫಸ್ಟ್ ಆಫ್ ಆಲ್.
ಯಾರು ಹೇಳ್ತಾರೆ ನಿಂಬಲ್ಲಿ ಆಫೀಸ್ದವ್ರೆ, ಅಲ್ಲಿನವರೇ, ಹಾಸ್ಪಿಟಲ್ದವರೇ ಹೇಳತ್ತಾರೆ.
ಹಾಸ್ಪಿಟಲ್ದವ್ರು ಹೇಳತ್ತಾರ ನಿಮ್ಮ ಮಗಳು ಇದ್ದಳು ನಾವು ಹೋದಾಗ ಗುರ್ದಳಿ ಮಾಡಿದಾಗ ರೀ.
ಅರೇ ಅವ್ರು ಇರಲಿ ಇರಲ್ಲ ಹೋಗಲಿ, ನೀವು ಯಾಕೆ ಹೋಗಿ ಗುರ್ದರಿ ಮಾಡತ್ತೀರಿ?
ಹ್ಞೂ, ನಾನು ಕೇಳ್ತಾ ಇರೋದು ನಾನು ಹೋದಾಗ ನಿಮ್ಮ ಮಗಳು ಇದ್ದಳೇನು ರೀ ಅಂತ ಕೇಳ್ತಾ ಇರೋದು ನಾನು ಹಾಸ್ಪಿಟಲ್ದಾಗ.
ಹಾಂ, ಅಲ್ಲ ಇರಲಿ, ಅವ್ರದ್ದು ಅವ್ರ ಕೆಲಸಗಳು ಬೇರೆ ಕಡೆ ಇರ್ತದೆ, ಇರ್ತಾರೆ ಅಂತ ಕೇಳೋರು ಅವ್ರ ಆಫೀಸರ್ಗಳು ಕೇಳ್ತಾರೆ, ನೀವು ಯಾರು ಕೇಳೋರು?
ಹಾಂ, ಎಲ್ಲಿರ್ತು ಬೇ ಬೇ ಹಾಂ, ನಾನು ಸಾರ್ವಜನಿಕ, ನಾನು ಕೇಳೋ ನನ್ನ ಹಕ್ಕಿದೆ.
ಹಾಂ, ನೀವು ಸಾರ್ವಜನಿಕ ಇದ್ದೀರಿ ಗೊತ್ತದ ನನಗೆ.
ನನಗೆ ಡಾಕ್ಟರ್ ನನಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದಲ್ಲಿ ನನಗೆ ಹಕ್ಕಿದೆ, ಅದು ನೀನು ಫಸ್ಟು ತಿಳ್ಕೊ.
ಹಾಂ, ನಮಗೆ ಭೀ ಸಂವಿಧಾನ ಕೊಟ್ಟಾರ.
ಹಾಂ, ನನಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನದಲ್ಲಿ ನನಗೆ ಹಕ್ಕಿದೆ, ನಾನು ಕೇಳ್ತಾ ಇದ್ದೀನಿ. ನೀ ಹಾಂ ಹಾಂ ಹಾಂ
ಹಾಂ, ಕೇಳ್ತಾ ಇದ್ದೀರಲ್ಲ ನೀವು, ನಮಗೆ ಭೀ ಡಾಕ್ಟ್ರ್ ಅಂಬೇಡ್ಕರೇ ಕೊಟ್ಟಿನೋರ ಸಂವಿಧಾನ, ನಮಗೆ ಭೀ ಡ್ಯೂಟಿ ಮಾಡೋದು ನಮಗೆಲ್ಲ ಗೊತ್ತದ.
ಹಾಂ ಮ ಹಾಂ ಮತ್ತು ಅವರು ಡ್ಯೂಟಿ ಅವರಿಗೆ ಅವ್ರ ಡ್ಯೂಟಿ ಎಲ್ಲೋ ಬೇರೆ ಕಡೆ ಹೋಯ್ತಾರಂದ್ರೆ ಡ್ಯೂಟಿ ಎಲ್ಲದ ನಿಮ್ಮ ಮಗಳಿಗೆ? ನಾನು ಅದು ಕೇಳ್ತಾ ಇರೋದು.
ಎಲ್ಲದ ಅಂತಂದ್ರೆ ಅವ್ರಿಗೆ ವಿಸಿಟ್ ಅದು ಇರಲ್ಲೇನು?
ಹಾಂ, ಎಲ್ಲಿ ವಿಸಿಟ್ ಅದ?
ಹಾಂ, ಎಲ್ಲಿ ವಿಸಿಟ್ ಅದ ಅವ್ರು ಸಬ್ಸ್ಟ್ಯಾಂಡ್.
ಮ ಹೇಳ್ಬೇಕು ವಿಸಿಟ್ ಅದ ಅಂದ್ರೆ ಮೂಮೆಂಟು ರೆಸ್ಟ್ ಇರ್ತದೆ ಅಲ್ಲಿ.
ಹಾಂ, ಮೂಮೆಂಟ್ ರಿಜಿಸ್ಟರ್ ಅದೆಲ್ಲ ಕೇಳೋರು ನೀವು ಯಾರು?
ವಿಸಿಟ್ ಅದ ಅಂದ್ರೆ ನೀವು ಯಾರು ಕೇಳೋರಂತೆ? ಅದು ಎಲ್ಲಿ
ಮೂಮೆಂಟ್ ರಿಜಿಸ್ಟರ್ ನೀವು ಯಾರು ನೋಡೋರು? ಅವ್ರು ಆಫೀಸರ್ಗಳು ನೋಡ್ತಾರೆ.
ಹಾಂ, ಇದು ನಮಗೆ ಕೊಟ್ಟರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನದಲ್ಲಿ ನಮಗೆ ಕೇಳೋ ಹಕ್ಕಿದೆ.
ಹಾಂ,
ನೀನು ಫಸ್ಟು ಸಂವಿಧಾನ ಓದ್ಕೊಂಡು ಬಾ, ಆಮೇಲೆ ನನಗೆ ಕೇಳು ಬಂದುಬಿಟ್ಟು.
ಏ ನೀನು ಸೀದಾ ಮಾತಾಡು.
ನಾನು ಸೀದಾನೇ ಮಾತಾಡ್ತಾ ಇರೋದು ನಿನಗೆ.
ಹಾಂ, ಮತ್ತು ಒಂದು ಇದು ಮಾತಾಡೋದು ಅಂತಂದ್ರೆ ನಿನಗೊಂದು ಇದು ಅದನ.
ಹಾಂ, ಏನು ನೀವು ಧಮ್ಕಿ ಹಾಕಿದ್ರೆ ನೀವು ನೀವು ಧಮ್ಕಿ ಇಲ್ಲ, ನೀವು ನೀವು ಧಮ್ಕಿ ಹಾಕಿಬಿಟ್ರೆ ನಾನು ಏನು ಬೆದರ್ತೀನಿ ಅಂತ ಹೇಳ್ತೀರೇನು?
ಹಾಂ, ಏನು ನಾವೇನು ಬೆದರ್ತೇವೆ ಅಂತ ನನ್ಗೆ ಹೇಳತ್ತಿದೆ ನಿನಗೆ?
ಹಾಂ, ಮ ಏನು ಏನು ಹೇಳತ್ತೀರಿ ನೀವು?
ಹಾಂ, ನೀವು ಹೋಗಲ್ಲಿ ಅದು ಇದು ಮಾಡ್ದು ವಿದೇಶಿ ಸಾಬ್ರಿಗೆ ಹೇಳ್ತೇವೆ ಮತ್ತೆ ನಿಮ್ಮದು.
ನೀವು ಏನು ಯಾರಿಗೆ ನೀವು ಯಾರಿಗೆ ಯಾರಿಗಾದ್ರೂ ಹೇಳ್ಕೊರಿ, ನೀವು ವಿಜಯೇಂದ್ರಗಾದ್ರೂ ಹೇಳ್ಕೊರು.
ಹಾಂ ಹಾಂ, ನೀವು ಯಾರಿಗಾದ್ರೂ ಹೇಳ್ಕೊರಿ. ನೀವು ಹೋಗಿ ಒಂದು ಅನ್ನೆಸೆಸರಿ ಒಂದು ಲೇಡೀಸ್ ಕಮ್ಮಿ ನೀವು ಹರಾಸ್ಮೆಂಟ್ ಮಾಡ್ತೀವಿ ಅಂತಂದ್ರೆ ನೀವು ಪೂರ ಎಳಿತೇವೆ ನೋಡಿ ಮತ್ತೆ ನಿನಗೆ ಹೇಳತ್ತೀನಿ ನಾ.
ಹಾಂ, ಮಾ ಆಯಿತು. ಏನು ಹೇಳ್ತೀರಿ ಹೇಳಿರಿ. ಹಾಂ, ಏನು ಹೇಳ್ತೀರಿ ಹೇಳಿರಿ.
ಹಾಂ, ಸೀದಾ ಮಾತಾಡೋದಿತ್ತು ಮಾತಾಡು.
ಹಾಂ, ಏನು ಸಿ
ಹೋಗಿ ಬಾರ್ ಬಾರ್ ಅಂದ್ ಹೋಗಿ ದವಾಖಾನಿಗೆ ಹೋಗಿ ಅಲ್ಲೆಲ್ಲ ಹೋಗಿ ಹೀಗೆಲ್ಲ ಇದು ಮಾಡೋದು ಸರಿ ಇಲ್ಲ ನೋಡಪ್ಪ, ಹೇಳತ್ತೀನಿ ನಿನಗೆ ಮೊದಲೇ.
ಹಾಂ, ನಾನು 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 ಯಾವಾಗಲೂ ಹೋಗ್ತೀನಿ, ನನ್ನ ಜೀವ ಹೋದರೂ ನಾನು ಹೋಗ್ತೀನಿ. ನೀವು ಯಾರಿಗಾದ್ರೂ ಹೇಳ್ಕೊತೀರಿ ಹೇಳ್ಕೊರಿ. ನಾನು ಏನದ ಸಾರ್ವಜನ್ ಹಾಂ, ನನ್ನ ಸಾರ್ವಜನಿಕರಿಗೆ ನನಗೆ ತೊಂದರೆ
ನಿನಗೆ ಅವ ಯಾವ ಹೇಳ ನಿನಗೆ ಹೋಗಂತ ನಂದಿ ಯಾವ ಹೇಳ್ಯಾನವ ನಿನಗೆ ದವಾಖಾನಿಗೆ ಹೋಗಿ ನೀ ಕಿರಿಕಿರಿ ಮಾಡು ಇದು ಮಾಡು ಅಂತ ನಿನಗೆ ನಮ್ಗೆ ಯಾವಾರ ಹೇಳಣ?
ಕಿರಿಕಿರಿ ಮಾಡಿಲ್ಲ ಅಲ್ಲಿ, ನಾನು ಪೇಷಂಟಾಗಿ ಹೋಗಿರೋದು.
ನೀ ದುಡ್ಡಿನ ಸರಿಯಾಗಿ ಮಾಡತ್ತಿದ ನೀನು ಪೊಲೀಸ್ ಸ್ಟೇಷನ್ದಾಗೆ ಕೊಡ್ತೇವೆ ನೀನು ಸೀದಾ.
ಯಾ ಹಾಂ, ಕೊಡು, ನೀನು ಏನು ಕೊಡೋದ ಕೊಡು, ದುಡ್ಡಿನ ಸಾಕ್ಷಿಗಳು ತೊಗೊಂಬಾ.
ಹಾಂ, ಏಯ್ ಏಯ್ ಸೀದಾ ಮಾತಾಡು, ಸೀದಾ ಮಾತಾಡು ನೀನು ಅಂತ ಹೇಳಿದ್ದೆ ನಿನಗೆ, ಸೀದಾ ಮಾತಾಡು
ಪೊಲೀಸ್ ಸ್ಟೇಷನ್ ನನ್ನ ಮ್ಯಾಗ ಎಫ್ ಐ ಆರ್ ಮಾಡು. ಇದು ಒಂದೇ ಎಫ್ ಐ ಆರ್ ಇಲ್ಲ, ಎಷ್ಟು ನೀನು ನೀನು ಒಂದು ಹತ್ತು ಎಫ್ ಐ ಆರ್ ಮಾಡು, ನಾನು ಭಯ ಬೀಳ್ತಾಯಿಲ್ಲ. ನೀನು ಸೀದಾ ಮಾತಾಡಿದ್ರೆ ನಾನು ಸೀದಾ ಮಾತಾಡ್ತೀನಿ.
ತಿಳಿತಾ?
ನೀವು ಇನ್ನೂ ಒಂದು ಹತ್ತು ಎಫ್ ಐ ಆರ್ ಮಾಡಿಕೊಡ್ರಿ, ನನಗೇನು ತೊಂದರೆ ಇಲ್ಲ. ನನ್ನ ಮೇಲೆ ಇನ್ನೊಂದು ಹತ್ತು ನಾನು ಇನ್ನೊಂದು ಹತ್ತು ಎಫ್ ಐ ಆರ್ ಮಾಡ್ಕೊ.
ಹಾಂ, ತೊಂದರೆ ಇಲ್ಲ ಅಂತ. ನೀ ಇನ್ನೊಂದು ಸಲ ನೀ ಹಾಸ್ಪಿಟಲ್ಗೆ ಹೋದಿ ವಿಜಯಸಿಂಗ್ರ ಸಾಬರಿಗೆ ನಿನಗೆ ಅವ್ನಿಗೆ ಒಯ್ದಲ್ಲಿ ಕುತ್ತಿಗೆ ಬಸ್ಲಕ್ಕೆ ಹಚ್ತೇನೆ ನಿನಗೆ ಅವ್ನಿಗೆ, ತಿಳಿತಾ?
ಹಾಂ, ನಾನು ಹಾಂ ಆಯಿತು. ನನ್ನ ನಾನು ಯಾವುದಕ್ಕೂ ಬೆದರಲ್ಲ, ನಾನು ಸಾಮಾಜಿಕ ಹೋರಾಟಗಾರ ಇದ್ದೀನಿ.
ಹಾಂ, ನಾವು ಬೆದರೋದಿಲ್ಲ, ನಾವು ಬೆದರೋದಿಲ್ಲ ಅಂತಲ್ಲ ತಿನ್ನ.
ಹಾಂ, ಹೆದರಲ್ಲ ನೀ. ಓಕೆ ಓಕೆ ಓಕೆ, ನೀನು ಹಾಂ ಮಾತಾಡ್ತೀನಿ, ಡಿ ಎಚ್ ಓ ಸಾಬ್ರಿಗೆ
ಇಲ್ಲಿ ಮಾತಾಡು.
ಹಲೋ,
ಮಾತಾಡ್ತೀನಿ.
ನೀವು ನೋಡಿರ್ಬೋದು ಅವ್ರು ಯಾವ ರೀತಿ ಹೆದರಿಸ್ತಿದ್ದಾರೆ ಅನ್ನೋದನ್ನು. ಇದರ ವಿರುದ್ಧ ಈಗಾಗಲೇ ಸಂಗಮೇಶ್ ಬಿರಾದರ್ ಅವರು ಎಫ್ ಐ ಆರ್ ದಾಖಲಿಸಿದ್ದಾರೆ. ಭಾರತೀಯ ನ್ಯಾಯ ಸಂಹಿತೆ three fifty one bar two ಅಡಿಯಲ್ಲಿ ಎಫ್ ಐ ಆರ್ ದಾಖಲಾಗಿದೆ. ಅವರ ತಪ್ಪಿತಸ್ಥರ ವಿರುದ್ಧ ಕಾನೂನಿನ ಕ್ರಮ ಜರುಗಿಸಬೇಕು ಮತ್ತು ನಾನು ವಿಜಯ್ ಸಿಂಗ್ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಅವರು ಇಂಥವರನ್ನು ಬೆಂಬಲವಾಗಿ ನಿಲ್ಬಾರ್ದು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.